ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಧೂಳು ಧೂಳು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮದು ವಾರ ಇತ್ತು, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು. ವಾರದ ದಿನ ಎಷ್ಟೇ ಬೇಗ ಕೆಲಸ ಮಾಡಿದ್ರೂ ಕೆಲಸ ಮುಗಿಯೋದೇ ಇಲ್ಲ. ಜೊತೆಗೆ ಇವತ್ತು ಏಕಾದಶಿ ಕೂಡ ಇತ್ತು, ಹಾಗಾಗಿ ಏಕಾದಶಿ ಪೂಜೆನೂ ಆಯಿತು, ಹಾಗೆ ವಾರನೂ ಕೂಡ ಆಯಿತು. ಹಾಗೆ ಕಿಚಡಿ ರೆಸಿಪಿ ಕೂಡ ಕೇಳಿದ್ರಿ, ಒಬ್ಬರು ವೀವರ್ ಕೇಳಿದರು ಹಿಂದೆ ಯಾವುದದು ಸುಬ್ರಾಯ ಷಷ್ಠಿ ವ್ಲಾಗ್ ಹಾಕಿದಾಗ ರೆಸಿಪಿದು ಕಿಚಡಿ ರೆಸಿಪಿ ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಅದನ್ನು ಕೂಡ ಇವತ್ತು ಶೂಟ್ ಮಾಡ್ಕೊಂಡಿದ್ದೀನಿ. ಯಾವ ಯಾವ ಥರ ನಮ್ಮ ಕಡೆ ಕಿಚಡಿ ಮಾಡ್ತಾರೆ ಅಂತ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಾರ ದಿನಗಳಲ್ಲಿ ಎಷ್ಟೇ ಬೇಗ ಕೆಲಸ ಮುಗಿಸಿದ್ರೂ ಕೆಲಸ ಮುಗಿಯೋದಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ಮುಂದೆ ತೊಳೆದು, ರಂಗೋಲಿ ಬಿಟ್ಟು, ತುಳಸಿ ಕಟ್ಟೆ ಎಲ್ಲ ತೊಳೆದು ರಂಗೋಲಿ ಹಾಕ್ತೆ. ಏಕಾದಶಿ ದಿನ ತುಳಸಿಗೆ ನೀರು ಹಾಕ್ಬಾರ್ದಂತೆ, ನನಗೂ ಗೊತ್ತಿರಲಿಲ್ಲ. ಸ್ವಲ್ಪ ದಿನದ ಹಿಂದೆ ಗೊತ್ತಾಯಿತು. ನಾನು ಕೂಡ ಮುಂಚೆ ಎಲ್ಲ ದಿನ ನೀರು ಹಾಕ್ತಾ ಇದ್ನಲ್ಲ, ಅದೇ ಥರ ಹಾಕ್ತಾಯಿದ್ದೆ. ಏಕಾದಶಿ ದಿನ ಹಾಕ್ಬಾರ್ದು ಅಂತ ಅಂದರು, ಹಾಗಾಗಿ ಗೊತ್ತಾದ ಮೇಲೂ ಯಾಕೆ ಹಾಕ್ಬೇಕಲ್ವ, ಹಾಗಾಗಿ ಅವತ್ತಿನ ದಿನ ಏಕಾದಶಿ ದಿನ ಮಾತ್ರ ತುಳಸಿ ಕಟ್ಟೆಗೆ ನೀರು ಹಾಕೋದಿಲ್ಲ. ಹಾಗೇನೆ ತೊಳೆದು ರಂಗೋಲಿ ಎಲ್ಲ ಹಾಕ್ತೆ. ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಅಂದರೆ ರಾಯರ ಭಕ್ತರಿಗೆ ಗೊತ್ತಿರೋ ಹಾಗೆ ಏಕಾದಶಿ ದಿನ ರಾಯರಿಗೆ ಹೂ ಮುಡಿಸೋದಿಲ್ಲ, ಹಾಗೆ ನೈವೇದ್ಯಕ್ಕೆ ಇಡೋದಿಲ್ಲ. ಸಿಂಪಲ್ಲಾಗಿ ಗಂಧ ಇಟ್ಟು ತುಳಸಿ ಇಟ್ಟು ಪೂಜೆಯನ್ನು ಮಾಡಿದೆ. ಸಿಂಪಲ್ಲಾಗಾದ್ರೂ ಏನೋ ಒಂಥರ ಖುಷಿ, ನೆಮ್ಮದಿ, ಸಮಾಧಾನ. ರಾಯರು ಅಂದ್ರೇ ಒಂದು ಅದ್ಭುತವಾದಂತಹ ಶಕ್ತಿ ಅಂತಲೇ ಹೇಳ್ಬಹುದು. ನೋಡಿ, ನಮ್ಮ ಮನೆಗೆ ಹೊಸ ಅತಿಥಿ ಬಂದಿರೋದು. ಯಾರೋ ಬೇಕು ತೊಗೊಂಡು ಬಂದು ಇಲ್ಲಿ ಬಿಟ್ಟೋಗಿದ್ದಾರೆ. ನಾನು ನೋಡಿದ ತಕ್ಷಣ ಕೂಗುತ್ತೆ. ಅದು ಕೂಗೋದು ಸೇಮ್ ಅಮ್ಮ ಅಂದಂಗೆ ಅನಿಸುತ್ತೆ. ಆ ಹೊಟ್ಟೆ ಎಲ್ಲ ಒಳಗಾಗಿದೆ ಪಾಪ. ಅದು ನೋಡಿದ್ರೇ ಅಯ್ಯೋ ಅಂತ ಅನಿಸುತ್ತೆ. ಯಾರೋ ಒಬ್ಬರು ನಮ್ಮೂರಲ್ಲಿ ನೋಡಿ ಬೆಕ್ಕು ಚೆನ್ನಾಗಿದೆ, ನಾನೇ ಕರ್ಕೊಂಡೋಗಿ ಸಾಕ್ತೀನಿ ಅಂತಂದರು. ಕರ್ಕೊಂಡು ಹೋಗಿ ಅಂತಂದರೆ ಸಂಜೆಗೆ ಬಂದು ತೊಗೊಂಡು ಹೋಗ್ತೀನಿ ಅಂತಂದರೆ ಅವ್ರು ಇನ್ನೂ ಬಂದೇ ಇಲ್ಲ. ಹಾಗಾಗಿ ನಾನೇ ಅದಕ್ಕೆ ಹಾಲು ಅನ್ನ ಎಲ್ಲ ಇಡ್ತಾಯಿದ್ದೀನಿ. ಸ್ವಲ್ಪ ತಿನ್ನುತ್ತೆ, ಹಾಗೇ ಬಿಟ್ಟೋಗಿರುತ್ತೆ. ಬೇರೆ ಬೆಕ್ಕು ನಾಯಿ ಎಲ್ಲ ಬಂದು ತಿಂದೋಗುತ್ತೆ. ಮತ್ತು ಇದು ನೋಡಿದ ತಕ್ಷಣ ಕೂಗುತ್ತೆ. ಫಸ್ಟ್ ನಾನಿಲ್ಲಿ ಸಾಂಬಾರಿಗೆ ಇಟ್ಕೊಳ್ತಾ ಇದ್ದೀನಿ. ನಂತರ ಕಿಚಡಿದು ರೆಸಿಪಿ ಶೇರ್ ಮಾಡ್ತೀನಿ. ಜಸ್ಟ್ ಒಂದು ಫಸ್ಟು ಒಗ್ಗರಣೆ ಕುಟ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವಿನ ಎಲೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋದು. ತರಕಾರಿ ಏನೆಲ್ಲ ಇದೆ ಹಸಿ ಕಾಳು ಜೊತೆಗೆ ಹಾಕೋದು. ಹಸಿ ಕಾಳು ಅಂದ್ರೇ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತಲ್ಲ. ಅದಕ್ಕೆ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಏನೇನು ತರಕಾರಿ ಇಷ್ಟ, ಏನು ಮನೇಲಿ ಏನೇನಿತ್ತು ಎಲ್ಲ ತರಕಾರಿನೂ ಕೂಡ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ತಗರಿಕಾಳು, ಸ್ವಲ್ಪ ಅವರೆಕಾಳನ್ನು ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪು, ನೀರನ್ನು ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ.
ಒಂದು ಒಗ್ಗರಣೆಯಲ್ಲಿ ಒಂದು ಎರಡು ನಿಮಿಷ ಈ ಥರ ಬಾಡಿಸ್ಕೊಳ್ತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಅಡುಗೆ ಒಬ್ಬೊಬ್ಬರು ಕೈ ರುಚಿ ಒಂದೊಂದು ಥರ ಬರುತ್ತೆ. ನಾನು ಮಾಡಿದ ಥರನೇ ಇನ್ನೊಬ್ಬರು ಮಾಡಿದರೆ ಆ ಟೇಸ್ಟ್ ಬರೋದಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಬರಬಹುದು. ಖಾರ ರುಬ್ಬೋದಕ್ಕೆ ಹಸಿ ಕಾಯಿ ತುರಿ, ಬೇಯಿಸಿಟ್ಟಿರುವಂತಹ ತರಕಾರಿ ಕಾಳು, ಹಾಗೆ ಸ್ವಲ್ಪ ಈರುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕಿ ಸಣ್ಣದಾಗಿ ರುಬ್ಬೋದು. ಬೇಯಿಸಿಟ್ಟಿರುವಂತಹ ತರಕಾರಿ ಕಾಳಿಗೆ ಈ ಮಸಾಲೆನ ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಒಗ್ಗರಣೆ ಫಸ್ಟಲ್ಲೇ ಕೊಟ್ಕೊಂಡಿದ್ವಿ. ಫಸ್ಟ್ ಕೊಟ್ಟಿಲ್ಲ ಅಂತಂದರೆ ಲಾಸ್ಟಿಗೆ ಬೇಕಾದ್ರೂ ಕೊಡ್ಬೋದು. ನಾನು ಈಸಿ ಆಗುತ್ತೆ ಅಂತ ಇದೇ ಥರ ಮಾಡ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸಾಂಬಾರು ಈಗ ರೆಡಿ ಆಯಿತು. ಈಗ ಕಿಚಡಿ ಮಾಡೋದು. ಇವಾಗ ನಾನು ಕಿಚಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ ಕೂಡ ಜಾಸ್ತಿ ಹಾಕಬೇಕು. ಜೀರಿಗೆ, ಸಾಸಿವೆ, ಕರಿಬೇವಿನ ಎಲೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿರಬೇಕು, ಇಲ್ಲ ಅಂತಂದರೆ ಎಣ್ಣೆಗೆ ಹಾಕಿ ಫ್ರೈ ಮಾಡಬೇಕಾದ್ರೆ ಸಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕಬೇಕು. ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈರುಳ್ಳಿಯನ್ನು ಹಾಕಂಗಿಲ್ಲ, ಈರುಳ್ಳಿ ಹಾಕಿದರೆ ಟೇಸ್ಟ್ the ಬೇರೆಯೇ ಆಗ್ಬಿಡುತ್ತೆ. ಹಾಗಾಗಿ ಈರುಳ್ಳಿ ಸ್ವಲ್ಪನೂ ಕೂಡ ಇದಕ್ಕೆ ಹಾಕಂಗಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬರೀ ಕಿಚಡಿನೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಗ್ಗರಣೆ ಆದಮೇಲೆ ನೀರು ಹಾಕ್ಕೊಳ್ಳೋದು. ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪು. ಹಾಗೆ ಕಾಯಿ ತುರಿ ಕೂಡ ಸ್ವಲ್ಪ ಜಾಸ್ತಿ ಇದ್ರೇ ಇದು ಚೆನ್ನಾಗಿರುತ್ತೆ. ಇದಕ್ಕೆ ಈಗ ತುಪ್ಪದ ಪುಡಿ ಹಾಕ್ತಾಯಿದ್ದೀನಿ. ತುಪ್ಪದ ಪುಡಿ ಇಲ್ಲ ಅಂತ ಅಂದರೆ ನೀವು ಅದಕ್ಕೆ ಅರ್ಶಿನದ ಪುಡಿ ಕೂಡ ಹಾಕ್ಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿರಬೇಕು. ನಾನು ಫಸ್ಟಲ್ಲೇ ಸೌಟು ಹಾಕ್ಬಿಟ್ಟಿದ್ದು, ಒಳಗೋಗಿದ್ದೆ ನೋಡೇ ಇಲ್ಲ, ಬೇರೆ ತೊಗೊಂಡೆ. ಆ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕೋದು. ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಅದನ್ನು ಬೇಯಿಸ್ಕೊಂಡು ನಂತರ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗ್ಸಿದ್ರೆ ಕಿಚಡಿ ರೆಡಿ ಆಗುತ್ತೆ. ಇದು ಸೊಪ್ಪಿನ ಸಾಂಬಾರು ಜೊತೆಗೆ, ತರಕಾರಿ ಸಾಂಬಾರು ಜೊತೆಗೆ, ಹಸಿ ಕಾಳು ಸಾಂಬಾರು ಜೊತೆಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಕಡೆ ಕಿಚಡಿ ಆಗುವಷ್ಟರಲ್ಲಿ ಕಾಯಿ ರಸ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ, ಕಾಯಿ ತುರಿ, ಕಡಲೆ, ಎಳ್ಳು. ಎಳ್ಳನ್ನು ಸ್ವಲ್ಪ ಹುರ್ದು ಹಾಕ್ತಾ ಇದ್ದೀನಿ. ಹುರ್ದು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ಕೆಲವರು ಬರೀ ಕಾಯಿ ತುರಿ ಬೆಲ್ಲ ಹಾಕಿ ಕಾಯಿ ರಸ ಮಾಡ್ತಾರೆ, ಅದಕ್ಕಿಂತ ಈ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಸಿಹಿ ಕಾಯಿ ರಸ ರೆಡಿ ಆಗುತ್ತೆ. ಕಿಚೂಡಿ ಜೊತೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನೆಕ್ಸ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಡೆ ಅಡುಗೆ ಇದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗೆ ನೆನ್ನೆ ಮೆಣಸಿನ ಹಣ್ಣನ್ನು ಬಿಡಿಸ್ಕೊಂಡು ಬಂದಿದ್ವಲ್ಲ ತೋಟಕ್ಕೆ ಹೋಗಿ, ಇಷ್ಟು ಬಿಡಿಸ್ಕೊಂಡು ಬಂದಿದ್ದೆ. ಎಲ್ಲದನ್ನು ಇವಾಗ ಒಣಗಾಕಿದ್ದೀನಿ. ಅದು ಚೆನ್ನಾಗಿ ಡ್ರೈ ಆದರೆ ಖಾರ ಪುಡಿ ಬೇಕಾದ್ರೂ ಮಾಡಿಸ್ಬೋದು, ಅಥವಾ ಹಾಗೆಯೇ ಒಣಮೆಣ್ಸಿಕಾಯಿ ಯೂಸ್ ಮಾಡ್ತೀನಿ ಅಂತಂದ್ರೂ ಯೂಸ್ ಮಾಡಬಹುದು. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಇಷ್ಟು ಪಾತ್ರೆ ಇತ್ತು. ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ಆವಾಗವಾಗ ತೊಳೆದ್ರೆ ನಮಗೆ ಈಸಿ ಆಗುತ್ತಲ್ವ, ಹಾಗಾಗಿ.
ಈ ಕಡೆಗೆ ಬಾ, ಬಿಸಿಲು ಬಿಸಿಲಲ್ಲಿ ನಿಂತ್ಕೊಬೇಕು, ತಲೆ ಬೇಗ ಡ್ರೈ ಆಗಲಿ. ಹಿಂಗನ್ಕ ಧೂಳು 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 ಕೊಡ್ವನಾ? ಚಳಿ ಆಗ್ತೈತಾ? ಏನು ತಿಂಡಿ ತಿಂದೆ?
ತಿಂಡಿ ಕಿಚಡಿ ಕಲಶ.
ಹ್ಞೂ, ಕಿಚುಡಿ ಕಾಯಿ ರಸ ಇಷ್ಟನಾ ನಿಂಗದು?
ಹ್ಮ್.
ಅದು ದೂರ ನೆರಳಲ್ಲಿ ಮಂಕಂಡೈತೆ. ಅಲ್ಲಿ ಬಿಸಿಲು ಬರಲ್ಲ, ಅಲ್ಲಿ ನೆರಳು ಬರುತ್ತೆ.
ಅದು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಟವಲಲ್ಲಿ ಜೋರಾಗಿ ಒರೆಸ್ತಾ ಇದ್ದೆ ತಲೆ ಕೂದಲನ್ನ. ಅಮ್ಮ ನೀನು ಧೂಳು ಹೊಡಿತಾ ಇದೀಯ ಅಮ್ಮ, ನನ್ನ ತಲೆ ಈ ಥರ ಒರೆಸ್ತಾ ಇದೆಯಲ್ಲ ಅಂತಂದ್ಲು. ಅದನ್ನೇ ಧೂಳು ಧೂಳು ಅಂತ ರೇಗಿಸ್ತಾ ಇದ್ದೆ. ಇವತ್ತು ಬೆಳಗ್ಗೆ ತೋಟಕ್ಕೆ ಹೋಗೋದಕ್ಕಾಗಿರಲಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಆಯಿತು. ವಾರ ಅಂತಂದ್ರೇ ಹಾಗೇ ಬೇಗ ಕೆಲಸ ಮುಗಿಯೋದೇ ಇಲ್ಲ. ಏಕಾದಶಿ ಬೇರೆ ಇತ್ತು, ಹಾಗಾಗಿ ಬೆಳಗ್ಗೆ ಹೋಗೋದಕ್ಕಾಗಿರಲಿಲ್ಲ. ಇವಾಗ ಸಂಜೆ ಹೋಗಿದ್ದೆ. ಬೇಕಾದಾಗ ಇಷ್ಟೊಂದು ಹೂ ಬಿಡೋದೇ ಇಲ್ಲ. ಇವಾಗ ದಾಳಿಂಬೆ ಹೂವು ನೋಡಿ ಎಷ್ಟಿದೆ ಅಂತ, ಗಿಡದ ತುಂಬ ಬರೀ ಹೆಣ್ಣುವೇ ಇದೆ. ನಾವು ಕಾಯಿ ನಿಲ್ಲಿಸ್ತೀವಿ, ಇಷ್ಟು ಹೂ ಬರಬೇಕು ಅಂತಂದರೆ ಅವಾಗ ಬೇಕಾದರೆ ಇಷ್ಟೊಂದು ಬರೋದೇ ಇಲ್ಲ. ಅದು ಮೋಡ ಆಗಿದೆಯೋ ಏನಾದರೂ ಒಂದು ರೀಸನಿಗೆ ಹಾಳಾಗೋಗಿರುತ್ತೆ. ಇವಾಗ ಮೋಡ ಆಗ್ತಾ ಇದೆ, ಆದ್ರೂ ಕೂಡ ಹೂವಿಗೇನು ಕಮ್ಮಿನೇ ಇಲ್ಲ, ಸಿಕ್ಕಾಪಟ್ಟೆ ಇದೆ. ಅದನ್ನು ಹೋಗಿ ಹೂವನ್ನೆಲ್ಲ ತೆಗಿತಾ ಇದ್ವಿ. ಇವತ್ತು ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಅಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆ ಚಳಿ ಅಂತ ಕಟ್ಕೊಂಡ್ರೆ ಮಧ್ಯಾಹ್ನ ಮೇಲೆ ಬಿಸಿಲು ಅಂತ ಟವಲ್ ಕಟ್ಕೊಂಡಿರ್ತೀನಿ. ಹಾಗೆ ನನ್ನ ಸ್ಕಿನ್ ಕೇರ್ ಬಗ್ಗೆ ಕೇಳ್ತಾ ಇದ್ದೀರಾ, ಆದಷ್ಟು ಬೇಗ ಅದರದ್ದು ಒಂದು ವಿಡಿಯೋ ಮಾಡ್ತೀನಿ. ಮಾಡೋದಕ್ಕಾಗಿಲ್ಲ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಬ್ಯುಸಿ ಇದ್ದೀನಿ ಅಂತ, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಆದಷ್ಟು ಬೇಗ ನನ್ನ ಸ್ಕಿನ್ ಕೇರ್ ಬಗ್ಗೆಯೂ ಕೂಡ ತಿಳಿಸ್ತೀನಿ. ತುಂಬ ಓವರಾಗಿ ಏನು ಕೇರ್ ಮಾಡೋದಿಲ್ಲ, ಮಿನಿಮಮ್ ಎಷ್ಟು ಮಾಡಬಹುದು, ನನ್ನ ಕೈಲಿ ಎಷ್ಟು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಎಷ್ಟು ಈಸಿಯಾಗುತ್ತೆ, ಎಷ್ಟು ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ, ಆ ಥರದನ್ನು ಫೇಸ್ ಪ್ಯಾಕ್ಗಳನ್ನು ಟ್ರೈ ಮಾಡ್ತೀನಿ. ನಿಮಗೆ ತಿಳಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಅದು ಎಷ್ಟು ಜನಕ್ಕೆ ಬೇಕು ಕಮೆಂಟಲ್ಲಿ ತಿಳಿಸಿ. ಜಾಸ್ತಿ ಕಮೆಂಟ್ಸ್ ಬಂತು ಅಂತಂದರೆ ಬೇಗನೆ ಮಾಡ್ತೀನಿ. ಸ್ವಲ್ಪ ಹೊತ್ತು ಹೂವೆಲ್ಲ ಕಿತ್ವಿ, ನಂತರ ಹಸು ಮೇಯಿಸೋದಿತ್ತು. ಹಸು ಮೇವಿ ಕಟ್ಟಿ ಸ್ವಲ್ಪ ಹೊತ್ತು ಕೂತಿದ್ದೆ. ನಾನು ಯಾಕೆ ಎಲ್ಲ ವ್ಲಾಗಲ್ಲೂ ಹಳ್ಳಿ ಲೈಫು ಬ್ಯೂಟಿಫುಲ್ ಆಗಿರುತ್ತೆ, ಹಳ್ಳಿ ಲೈಫ್ ಚೆನ್ನಾಗಿರುತ್ತೆ, ಸಿಟಿ ಲೈಫ್ಗಿಂತ ಹಳ್ಳಿ ಲೈಫು ಬೆಸ್ಟ್ ಅಂತ ಅನಿಸುತ್ತೆ ಅಂತ ಎಲ್ಲ ಆದಷ್ಟು ವ್ಲಾಗ್ಗಳಲ್ಲಿ ಹೇಳ್ತಾ ಇರ್ತೀನಿ. ನೋಡಿ ಇವಾಗ ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಆ ಹಕ್ಕಿಗಳು ಬಂದು ಆರು ಬಂದು ಹಸಿನ ಮೇಲೆ ಕೂರೋದಾಗಿರ್ಬೋದು, ಮತ್ತು ಹಸಿನ ಮೇಲಿಂದ ಎದ್ದೋಗೋದಾಗಿರ್ಬೋದು, ಇದು ಎಷ್ಟು ನೀಟಾಗಿ ಆರುತ್ತೆ ರೆಕ್ಕೆ ಬಿಚ್ಕೊಂಡು ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣೇ ಸಾಲಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಹಾಗೇ ಅವರು ಬೆಳೆ ಹಾಕಿರ್ತಾರಲ್ಲ, ಅದೆಲ್ಲ ಕುಯ್ಲಿಗೆ ಬಂದಿರುತ್ತಲ್ಲ, ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ತಗರಿಕಾಯಿ, ಅವರೆಕಾಯಿ, ಅದು ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ಎಷ್ಟು ಹಕ್ಕಿಗಳಿದೆ ಅಂತ. ಸ್ವಲ್ಪ ಹೊತ್ತು ಹಸು ಎಲ್ಲ ಮೇಯಿಸ್ಕೊಂಡು ಸಂಜೆ ವಾಪಸ್ ಮನೆಗೆ ಹೊಡ್ಕೊಂಡು ಹೋಗೋದು. ನನ್ನ ಮಗಳಿಗೆ ಇಷ್ಟ ಅಂತ ದಾಳಿಂಬೆಕಾಯಿ ಕೊಟ್ಟಿದ್ದೆ. ಎಷ್ಟು ಖುಷಿ ಪಟ್ಲು ಆಟ ಆಡೋದಕ್ಕೆ ಅಂತ ಅಂದರೆ, ವಾವ್ ಅಂತ ಇಲ್ಲೋ.
ಏನ್ ತಂದೀನಿ?
ಅವಳಿಗೆ ಈ ಥರ ದಿನಕ್ಕೆ ಒಂಥರ ಏನಾದ್ರೂ ಕೊಟ್ಟರೆ ಸಿಕ್ಕಾಪಟ್ಟೆ ಖುಷಿಯಿಂದ ಆಟ ಆಡ್ತಾಳೆ. ಹಾಗೆ ಒಂದೇ ಒಂದು ದಾಳಿಂಬೆ ಹಣ್ಣಿತ್ತು, ಅದು ನೋಡಿ ಇವಾಗ ಜಾಸ್ತಿ ಔಷಧಿನೂ ಹೊಡಿತಾ ಇಲ್ವಲ್ಲ, ಮೇಲ್ಗಡೆಯಿಂದ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಆದರೆ ಸಿಕ್ಕಾಪಟ್ಟೆ ಟೇಸ್ಟ್ ಇತ್ತು, ಸ್ವಲ್ಪನೂ ಹುಳ ಏನೂ ಆಗಿರಲಿಲ್ಲ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಒಂದು ಹಣ್ಣು ಒಬ್ಬರೇ ತಿನ್ಬೋದು, ಅಷ್ಟು ಟೇಸ್ಟ್ ಚೆನ್ನಾಗಿತ್ತು. ನಮಗಂತೂ ದಾಳಿಂಬೆ ತಿಂದು ತಿಂದು ತಿನ್ನಬೇಕಂತಲೇ ಅನ್ನಿಸ್ತಾ ಇರಲಿಲ್ಲ, ಬೇಜಾರಾಗಿತ್ತು. ಈಗ ತಿನ್ನೋದು ಬಿಟ್ಟು ತುಂಬ ದಿನ ಆಯ್ತಲ್ಲ, ಈಗ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸ್ವಲ್ಪ ಅವರೆಕಾಯಿ ಇತ್ತು.
ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನೀರು, ರುಚಿಗೆ ಬೇಕಾಗುವಷ್ಟು ಉಪ್ಪಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಅವರೆಕಾಯಿ ತಿನ್ನೋದಕ್ಕೆ ಕಾಫಿ ಜೊತೆಗೆ ಸೂಪರಾಗಿರುತ್ತೆ. ಸೀಸನಲ್ಲಿ ಒಂಥರ ಒಂದು ಸಲ ಈ ಥರ ಟ್ರೈ ಮಾಡಿ. ಯಾರೆಲ್ಲ ಈ ಥರ ಬೇಯಿಸ್ಕೊಂಡು ತಿಂತೀರ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ ಅಂತೂ ಅವರೆಕಾಯಿ ಸೀಸನ್ ಬಂತು ಅಂತಂದರೆ ಪಕ್ಕ ಬೇಯಿಸ್ತೀವಿ. ಕಾಳೆಲ್ಲ ಕ್ಲೀನ್ ಮಾಡೋದಿತ್ತು, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ದಿನಸಿ ತರಿಸಿದ್ದೆ, ಏನು ಖಾಲಿ ಆಗಿದೆ ಅದನ್ನು ಅದು ಖಾಲಿಯಾಗಿರುವಂತಹ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿಟ್ಟಿದ್ದೆ. ಅದಕ್ಕೆಲ್ಲ ಇವಾಗ ರೀಫಿಲ್ ಮಾಡ್ಕೊಳ್ತಾ ಇದ್ದೆ. ಅದು ಹದಿನೈದು ದಿನಕ್ಕೇ ಖಾಲಿ ಆಗಲಿ, ಇಪ್ಪತ್ತು ದಿನ ಖಾಲಿ ಆಗಲಿ, ಅದು ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ. ಖಾಲಿ ಆದಾಗ ಬಾಕ್ಸನ್ನು ತೊಳೆದ್ಬಿಟ್ಟೇ ಮತ್ತೆ ನಾನೆಲ್ಲದನ್ನು ರೀಫಿಲ್ ಮಾಡೋದು, ಅದೇ ಬಾಕ್ಸಿಗೆ ಹಾಕೋದಿಲ್ಲ. ಈ ಥರ ಮಾಡೋದ್ರಿಂದ ಬಾಕ್ಸ್ಗಳು ಯಾವಾಗಲೂ ಕ್ಲೀನಾಗಿರುತ್ತೆ ಅಂತ ಅಷ್ಟೇ. ನನಗೆ ಇಷ್ಟವಾಗಿರುವಂತಹ ಆರಾಧ್ಯ ದೈವ ಅಂತಂದರೆ ರಾಘವೇಂದ್ರ ಸ್ವಾಮಿ. ನಾನು ಬಳಸುವಂತಹ ಕಾಫಿ ಪುಡಿ ಕೂಡ ರಾಘವೇಂದ್ರ ಕಾಫಿ ಪುಡಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದು ಗಮನ ಏನೋ ಒಂಥರ ಚೆನ್ನಾಗಿರುತ್ತೆ. ನನಗೇನು ಅನಿಸುತ್ತೆ ಅಂತ ಅಂದರೆ, ನನ್ನ ಪ್ರಕಾರ ನಾನಿಲ್ಲಿ ಹೇಳ್ತಾ ಇದ್ದೀನಿ, ದೇವ್ರ ಫೋಟೋ ಎಲ್ಲ ಈ ಥರ ಕವರ್ ಮೇಲೆಲ್ಲ ಹಾಕಿ ಮಾರ್ತಾರಲ್ಲ, ಅದನ್ನು ಯೂಸ್ ಮಾಡಿದ ಮೇಲೆ ಎಲ್ಲಿ ಬೇಕಲ್ಲಿ ಎಸಿತಾರೆ. ಆ ಥರ ಮಾಡೋದು ನಂಗೆ ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ. ನಿಮಗೇನು ಅನಿಸುತ್ತೆ ಅದನ್ನು ತಿಳಿಸಿ. ಯೂಸ್ ಮಾಡ್ತೀವಿ, ಅದನ್ನು ರೋಡ್ ಸೈಡು ಅಥವಾ ವೇಸ್ಟ್ ಅಥವಾ ಕವರ್ ಎಲ್ಲಿಗೆ ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಟ್ಟಿರ್ತಾರೆ, ದೇವ್ರ ಫೋಟೋ ಎಲ್ಲ ಇರುತ್ತೆ. ನನಗೇನೋ ಒಂಥರ ಅನ್ನಿಸ್ತಾ ಇತ್ತು. ಎಣ್ಣೆ ಬಾಟಲ್ ಕೂಡ ಅಷ್ಟೇ, ಅದು ಖಾಲಿ ಆಗಿತ್ತು. ನೆಕ್ಸ್ಟ್ ಅದನ್ನು ಫಿಲ್ ಮಾಡಬೇಕಾದ್ರೆ ವಾಶ್ ಮಾಡಿನೇ ಫಿಲ್ ಮಾಡ್ತೀನಿ. ಆವಾಗ ಮೇಲ್ಗಡೆ ಅಂಟು ಬರೋ ಥರ ಆ ಥರ ಏನೂ ಆಗೋದಿಲ್ಲ, ನೀಟಾಗಿರುತ್ತೆ ಅಂತ ಅಷ್ಟೇ. ಹಳ್ಳಿ ಲೈಫಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಮಾಮೂಲಿ ರೊಟೀನ್ ಈ ರೀತಿ ಆಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನನ್ನ ಕಂಟೆಂಟ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿಲ್ಲ ಅಂತಂದರೆ ಬೇಡ, ಇಷ್ಟ ಆಗಿದ್ದು ನೋಡ್ತಾ ಇದ್ದೀರಾ ಆದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನನಗೂ ಕೂಡ ನೆಕ್ಸ್ಟು ವ್ಯೂಸ್ ಚೆನ್ನಾಗಿ ಬಂತು ಅಂತಂದರೆ ವ್ಲಾಗ್ ಮಾಡೋದಕ್ಕೆ ಖುಷಿಯಿಂದ ವ್ಲಾಗ್ ಮಾಡ್ತೀನಿ. ವ್ಯೂಸ್ ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಒಂದು ವ್ಲಾಗ್ ಮಾಡ್ತೀನಿ ಅಂತಂದರೆ ಅದರಿಂದ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ತಮ್ನೈಲ್ ಇಡೋದಾಗಿರ್ಬೋದು, ತಮ್ನೈಲ್ ಹಾಕೋದಾಗಿರ್ಬೋದು, ಟೈಟಲ್ ಕೊಡೋದಾಗಿರ್ಬೋದು, ಎಡಿಟ್ ಮಾಡೋದಾಗಿರ್ಬೋದು, ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಈ ಥರ ಕೆಲಸಗಳು ಸಿಕ್ಕಾಪಟ್ಟೆ ಇರುತ್ತೆ. ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ತೊಗರಿಬೇಳೆ, ಸ್ವಲ್ಪ ಮೆಂತೆ ಇಷ್ಟನ್ನು ನೆನೆ ಹಾಕಿಟ್ಟಿದ್ದೆ. ರುಬ್ಬಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಅವಲಕ್ಕಿ ನೆನೆ ಹಾಕಿಡ್ತೀನಿ. ಎಲ್ಲದನ್ನು ಇವಾಗ ರುಬ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಹೇಳಿದ್ದೀನಿ, ಡೀಟೇಲಾಗಿ ಬೇಕಂತಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.